Voice background ಅಲ್ಲಿ ಬರ್ತಾ ಇದ್ರೆ oh my god, picture perfect ಅಂತ ಹೇಳ್ಬೋದು ಬಹುಶಃ. ಹಾಗೆ written and directed by Ranjani Raghavan ಅಂತ ಬಂದಾಗ we are very proud of you. ಜಾಸ್ತಿ ತಡ ಮಾಡೋದು ಬೇಡ ಅಜಯ್ ಸರ್, ನಿಜವಾಗ್ಲೂ ನಿಮ್ಗೆ ಇಷ್ಟೊತ್ತು ನಾನು ಅದನ್ನ ನೋಡ್ಬಿಟ್ಟೆ ಮಾತಾಡ್ಬಿಟ್ಟೆ ಹೋಗೋದಂತ ವೆಯ್ಟ್ ಮಾಡ್ತಾ ಇದ್ರೆ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಏನ್ ಅನ್ನಿಸ್ತು, ಹೆಂಗ ಅನ್ನಿಸ್ತು?
ಅಲ್ಲ, ಇಲ್ಲಿರೋದ್ರಲ್ಲಿ ನಂಗೇನು ಬೇಜಾರಿಲ್ಲ, ಯಾಕಂದ್ರೆ ಗಿಫ್ಟ್ ಏನು ತಂದಿಲ್ಲ. ಫ್ರೆಂಡಿಗೆ ಒಂದು ಸಮಯ ಕೊಡ್ತಾ ಇದೀವಿ ಅಂದರೆ ನನಗನ್ಸುತ್ತೆ ಅದೇ ಒಂದು ಶ್ರೇಷ್ಠ ಬಂಧನ ಅದು. ranjani raghavan ಅವರೇ, ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್. ಅದ್ಭುತವಾದಂಥ ಪೋಸ್ಟರ್. ನನಗೆ ಸ್ವಲ್ಪ ಸೂಕ್ಷ್ಮತೆಗಳು ಗಮನಿಸೋದು ಭಾಳ, ನಾನು ಸ್ವಲ್ಪ OCD ಇದೆ ನನಗೆ. ರಾಕೆಟಲ್ಲಿ ಅಪ್ಪ ಅಂತ ಇತ್ತು, ಕರೆಕ್ಟ್ ಅಲ್ವಾ? ಆ್ಯಂಡ್ ಲೀಗಲ್ ನೋಟಿಸ್ ಎಲ್ಲ ಇತ್ತು. ಸೊ ಕಥೆ ತುಂಬ ಹೇಳ್ತಾ ಇದೆ. ಆಮೇಲೆ ಅದಕ್ಕೆ ಅಂತಲೇ ನೀವು ilayaraja ಸರ್ನ ಆಯ್ಕೆ ಮಾಡಿದ್ದೀರ ಅಂತಂದರೆ ತುಂಬ ಸ್ಟ್ರಾಂಗ್ ಕಂಟೆಂಟ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀರ ಅನ್ನೋದು ಭಾಳ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಅದರಲ್ಲಿ. ಆಮೇಲೆ lovely Star ಎಕ್ಸ್ಟ್ರಾರ್ಡಿನರಿ ಎಮೋಷನ್ಸ್. ನಾನು ನಂದು ಯುದ್ಧಕಾಂಡ ಟೀಸರ್ ಏನು ಹೇಳ್ತು ಅದು ಬರೀ ಇಲ್ಲಿ ಅವನ ಭಾವನೆನಲ್ಲೇ ಹೇಳ್ತಾ ಇದೆ. ವಂಡರ್ಫುಲ್ ಎಕ್ಸ್ಪ್ರೆಷನ್, ಅದು ನೋಡ್ತಾನೆ ಇರ್ಬೇಕು ಅನಿಸ್ತಾ ಇದೆ. ಆಮೇಲೆ ಕಂದ ವಿಹಾನ್, ಎಷ್ಟು ಚೆನ್ನಾಗಿ ಕೊಟ್ಟಿದ್ಯಾ ಎಕ್ಸ್ಪ್ರೆಷನ್ಸ್ ನೀನು ಕೂಡ, ultimate, super, God bless. Hampi pictures ಅದೇನೋ ಗೊತ್ತಿಲ್ಲ, ಇಲ್ಲಿ ಕಾಕತಾಳಿ ಬಂದಿರೋದು. ನಾನು ವಿಜಯನಗರ ಕ್ಷೇತ್ರದಿಂದನೇ ಬಂದಿದ್ದು. ಆ ಮಣ್ಣಿನ ಋಣನೇ ಏನೋ ಗೊತ್ತಿಲ್ಲ, ಇಲ್ಲಿ ಜಡೇಶ್ ಅದೇ ಹೆಸರಲ್ಲಿ ಅದೇ ಊರಿಂದ ಬಂದಿರತಕ್ಕಂಥವನು ಹಂಪಿ ಪಿಕ್ಚರ್ಸ್ ಅಂತ ಇಟ್ಟಿದ್ದು. ನಾನು ಬಂದಿರೋದು ಇಲ್ಲಿ ಸೇರಿಸೋದು ಏನೋ ಒಂದು ಋಣ ಇರುತ್ತೆ, ಹೆಮ್ಮೆ ಆಗುತ್ತೆ. ನಾವು ಯಾವತ್ತು ನಾವು ಬಂದಂಥ ಊರು, ನಮ್ಮ ತಂದೆ ತಾಯಿಯಂದರು ಮತ್ತು ನಮ್ಮ ಗುರುಗಳನ್ನ ಯಾವತ್ತೂ ಮರಿಬಾರ್ದು. ಆ ಹಂಪಿ ಅನ್ನೋ ಹೆಸರನ್ನು ಕ್ಯಾರಿ ಮಾಡಿರೋದು ನಾನೇ ಮಾಡಿಲ್ಲ, ಜಡೇಶ್ ಮಾಡಿದ್ದಾರೆ ಅದನ್ನು. ತುಂಬ ಖುಷಿ ಆಗುತ್ತೆ. ಸೊ ಒಳ್ಳೇದಾಗಲಿ. ಆ್ಯಂಡ್ ranjani raghavan ಅವರೇ, I see a very very promising film. ಖಂಡಿತ ನಾನು ನಿಮ್ಮ ಕಥೆಯ ಮೇಲೆ ನಂಗೆ ತುಂಬ ಕುತೂಹಲ ಹುಟ್ಬಿಟ್ಟಿದೆ ಇವಾಗ, ಯಾಕಂದ್ರೆ ನಾನು ಸೂಕ್ಷ್ಮತೆಗಳನ್ನು ಗಮನಿಸ್ತೀನಿ. ಸೊ ಹಂಗಾಗಿ very very deep intense story ಅದರಲ್ಲಿ ಗೊತ್ತಾಗ್ತಾ ಇದೆ. I can see lot of things. ನನಗೆ ಹೋಲ್ ಕಥೆನೇ ಕಾಣಿಸ್ತಾ ಇದೆ, ತುಂಬ ಗಾಢವಾದಂಥ ಕಥೆ ಕಾಣಿಸ್ತಾ ಇದೆ. It's not an ordinary story ಅನಿಸುತ್ತೆ for sure. It will be very gripping, very emotional for sure. ಆಮೇಲೆ you will definitely succeed. This is my confidence on you. ಅಂದರೆ ಇದು ಬರೀ ಪೋಸ್ಟರ್ ಲಾಂಚಲ್ಲಿ ಕೆಲವೊಂದು ಗೊತ್ತಾಗ್ಬಿಡುತ್ತೆ. Definitely this will succeed, it will make a great great success. And ನಾನು ಹೇಳ್ದಂಗೆ ಯುದ್ಧಕಾಂಡ ಮುಖಾಂತರ ನಾನು ಸೂಪರ್ ಸ್ಟಾರ್ ಆಗ್ತೀನಿ, ಅದಕ್ಕಿಂತ ಒಂದು ಕೈ ಮೇಲೆ ಈ ಪಿಕ್ಚರ್ ಮುಖಾಂತರ ಪ್ರೇಮ್ ಆಗ್ತಾರೆ. Thank you.
Thank you, thank you sir, ತುಂಬ ಹೃದಯದ ಧನ್ಯವಾದಗಳು. Thank you so much.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ, ಬಂದಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. Happy birthday sir.
Thank you sir, thank you.
Jadesh, ನಾನು ಲೈಫ್ ಅಂದರೆ ನಮ್ಮಿಬ್ಬರು ಜರ್ನಿ ಶುರು ಆಗಿದ್ದು 2008-9. ಅವರು ಒಂದು ಸಿನಿಮಾ ಮಾಡಿದ್ರು, ಅಮರ್ ಡೈರೆಕ್ಟ್ರು, ದಿಲ್ದಾರ್ ಅಂತ ಒಂದು ಸಿನಿಮಾ ಮಾಡಿದ್ರು. ಅದಕ್ಕೆ ಕತೆ ಜಡೇಶ್ ಬರೆದಿದ್ರು. ಆ ಕತೆ, ಆ ಸಿನಿಮಾ ನೋಡಿದ ಮೇಲೆ ಜಡೇಶ್ ಅವ್ರನ್ನ ಕರೆದು ನಾನು ಮಾತಾಡಿ ಅಲ್ಲಿಂದ 2008 ಇಂದ ಶುರು ಮಾಡಿ ಇಲ್ಲಿವರೆಗೂ ಬಂದು ನಿಂತಿದ್ದಾರೆ ಜಡೇಶ್ ಅವರು. ಅಂದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಕತೆ ಬರೆದು ಆ ಕತೆ ನನಗೆ ಹಾಂಟ್ ಆಗಿ ಅದನ್ನ ನೋಡಿ, ಸಿನಿಮಾ ನೋಡಿ ಜಡೇಶ್ನ ನಮ್ಮ ಆಫೀಸಿಗೆ ಕರೆದು ನಾನ್ ಮಾತಾಡಿ ನಮ್ಮಿಬ್ರು ಜರ್ನಿ ಸ್ಟಾರ್ಟ್ ಆಗಿ ನಾನ್ ಡೈರೆಕ್ಟರ್ ಆಗಿ ರಾಜಾವಲಿ ಮೂಲಕ ನನ್ನ ಜೊತೆಗೆ ಒಂದು 12-13 ವರ್ಷ ಜರ್ನಿ ಮಾಡಿ ಇಲ್ಲಿವರೆಗೂ ಬಂದು ಅವ್ರ ಜರ್ನಿ ಆಗಿದೆ. ಇನ್ನು ಮುಂದೆ ಜರ್ನಿ ತುಂಬಾ ದೊಡ್ಡದಿದೆ. ಖುಷಿ ಆಗುತ್ತೆ ತುಂಬಾ ಆ ಜರ್ನಿ ಜಡೇಶ್ ನೋಡ್ತಾ ಹೋದಾಗ. ಟ್ಯಾಲೆಂಟ್ ಇರುವಂತವ್ರಿಗೆ ಅವಕಾಶಗಳನ್ನ ನಮ್ಮ ಬ್ಯಾನರ್ ಮೂಲಕ ಕೊಟ್ಟಿದ್ದೀವಿ. ಅವರು ಇವಾಗ ಒಂದು ಹೊಸ ಬ್ಯಾನರ್ ಮಾಡಿ ಆ ಮೂಲಕ ಮತ್ತೆ ಟ್ಯಾಲೆಂಟ್ ಇರೋರ್ನ ಅವ್ರು ಕರೆದು ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಇದೊಂದು ಸೈಕಲ್. ಒಬ್ಬೊಬ್ರು ಡೈರೆಕ್ಟರು ಪ್ರೊಡಕ್ಷನ್ ಮಾಡ್ತಾ ಇರೋದು ತುಂಬಾ ಖುಷಿ ಕೊಡುವಂತ ವಿಷಯ. ಡೈರೆಕ್ಟರ್ಸ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದಾಗ ಅವ್ರಿಗೂ ಪ್ರೊಡಕ್ಷನ್ ಬಗ್ಗೆ ಒಂದು ಅರಿವು ಬರುತ್ತೆ. ಅದ್ರ ಜೊತೆಗೆ ಒಂದು ಹೊಸ ವಿಷಯನ ಹೇಳೋ ಪ್ರಯತ್ನ ಆ ಸಿನಿಮಾದಲ್ಲಿ ಇರುತ್ತೆ. ಡೈರೆಕ್ಟರ್ ಪ್ರೊಡ್ಯೂಸ್ ಮಾಡಿದಾಗ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ. ಕತೆ ಬಗ್ಗೆ ಸ್ವಲ್ಪ ಸೂಕ್ಷ್ಮತೆಗಳು ನನಗೂ ಗೊತ್ತಿದೆ. ರಂಜನಿ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ. ಅವರು ಬುಕ್ ನಾನು ಓದಿದ್ದೀನಿ. ತುಂಬಾ ಒಳ್ಳೆ ರೈಟಿಂಗ್ ವಿಷಯದಲ್ಲಿ ತುಂಬಾ ಒಳ್ಳೆ ರೈಟಿಂಗ್ ಇದೆ. ಸಿನಿಮಾ ಮಾಡ್ತಾರೋ ತುಂಬಾ ಖುಷಿ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಪ್ರೇಮ್ ಸರ್ ಒಳ್ಳೇದಾಗ್ಲಿ. ನಾನು ಪ್ರೇಮ್ ಸರ್ಗೆ ತುಂಬಾ ಸತಿ ಮೀಟ್ ಮಾಡಿದೀವಿ, ತುಂಬಾ ವಿಷಯಗಳ ಬಗ್ಗೆ ಮಾತಾಡಿದೀವಿ. ಈ ಕತೆ ನಿಜವಾಗ್ಲೂ ಅವರು ಮಿಸ್ ಮಾಡ್ಕೊಂಡಿದ್ರೆ ನಿಜವಾಗ್ಲೂ ಮಿಸ್ ಆಗಿರೋದು ಅವರಿಗೆ. Because ಯಾಕೆಂದ್ರೆ ಆ ಕತೆ ವ್ಯಾಲ್ಯೂಸ್ ತುಂಬಾ ಇದೆ. ಈ ತರದ್ದು ಕತೆ ಮೂಲಕ ಅವರು ಸ್ಕ್ರೀನ್ ಮೇಲೆ ಬರೋದು ತುಂಬಾ ಖುಷಿ ಕೊಡುತ್ತೆ ಎಲ್ರಿಗೂ ಅಂತ ನನ್ನ ಒಂದು ಅನಿಸಿಕೆ. Because ಏನಂದ್ರೆ ಆ ಕತೆಗೆ ಅಂತ ಒಂದು ಸ್ಟ್ರೆಂತ್ ಇದೆ. ಒಂದು ಒಳ್ಳೆ ಕತೆನ ಅವರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇಡೀ ಟೀಮ್ಗೆ ಒಳ್ಳೇದಾಗ್ಲಿ. Thank you.
RK ಮತ್ತು RK and AK entertainment ಸಂಸ್ಥೆ ಕೂಡ ಸಾಥ್ ಕೊಟ್ಟಿದೆ ಹಂಪಿ ಪಿಕ್ಚರ್ಸ್ಗೆ ಈ ಸಿನಿಮಾ ನಿರ್ಮಾಣದಲ್ಲಿ. ಸರ್ ಹೇಳಿ.
ಎಲ್ಲರಿಗೂ ನಮಸ್ಕಾರ.
Hampi Pictures ಜೊತೆ RK and AK Entertainment. RK ಅಂದರೆ ರಾಮಕೃಷ್ಣ, AK ಅಂದರೆ ಆನಂದ್ ಕುಮಾರ್ ಅಂತ. ಆನಂದ್ ಕುಮಾರ್ ಅನ್ನೋರು ಡಾಕ್ಟರು, ಕಾರ್ಡಿಯಾಲಜಿಸ್ಟು, ನನ್ನ ಫ್ರೆಂಡು. ಅವರೇ ನಮ್ಮನ್ನು ಜಡೆ ಸರ್ಗೆ ಪರಿಚಯ ಮಾಡಿಸಿದ್ದು. ಹಾಗಾಗಿ ಅಲ್ಲಿಂದ ನಮ್ಮ ಸ್ನೇಹ ಶುರು ಆಯಿತು. ಆಮೇಲೆ ನನ್ನನ್ನು ಮಾವ ಅಂತ ಕರೆಯೋ ರಂಜಿನಿ ಮೇಡಮ್ಮು ಕತೆ ಹೇಳಿದಾಗ ಇಂಟ್ರೆಸ್ಟಿಂಗ್ ಆಗಿತ್ತು. ilayaraja ಅವ್ರನ್ನ ನಾನು ಪರಿಚಯ ಮಾಡಿಸ್ದೆ ಅಷ್ಟೇ, ಆದರೆ ಕತೆ ಹೇಳಿದ್ರು ಮೇಡಮ್ಮು, ಸಾರೇ ಸ್ಟನ್ ಆಗ್ಬಿಟ್ರು. ನೋಡಿ, ಆ ಕತೆ ಕೇಳಿ ಒಪ್ಕೊಂಡು ಇಲ್ಲಿವರೆಗೂ ಬಂದಿದೆ. ಅದಕ್ಕೆ ಎಲ್ಲದಕ್ಕೂ ಕಾರಣ ನಮ್ಮ ಜಡೇಶ್ ಸರು. ಈಗ ಅವ್ರು ಮಾತಾಡ್ತಾರೆ.
ಪ್ರೇಮ್ ಸರ್ ವಿಶ್.
ಈ ದಿನ ಜನುಮ ದಿನ, ಈ ದಿನ ಜನುಮ ದಿನ, ಶುಭಾಶಯ ನನ್ನ ಶುಭಾಶಯ, ಶುಭಾಶಯ ನನ್ನ ಶುಭಾಶಯ. 100 ವರುಷ ಬಾಳಿರಿ, 100 ದೀಪ ಬೆಳಗಿರಿ, 100 ಬಾಳು ಬೆಳಗಲು ನೀವೇ ಜ್ಯೋತಿಯಾಗಿರಿ, 100 ವರುಷ ಬಾಳಿರಿ.
Thank you, thank you Jadesh sir. ಇವತ್ತು ತುಂಬಾ ಸ್ಪೆಷಲ್ ದಿನ ನಿಮ್ಗೆ.
ಎಲ್ಲಿ ಲಾಸ್ಟ್ ಮಾತಾಡ್ಬಿಡ್ತೀನಿ, ಎಲ್ಲಿಂದ ಗೊತ್ತಿಲ್ಲ ಇದು.
ಇಲ್ಲ ಇಲ್ಲ, ಫಸ್ಟ್ ಸಿನಿಮಾ ಬಗ್ಗೆ ನೀವು ಮಾತಾಡ್ಬೇಕು. ಹಾ, ಮಾಧ್ಯಮದವರು ಸ್ಪೆಷಲಿ ಕಾಯ್ತಾ ಇದ್ದಾರೆ, ದಯವಿಟ್ಟು.
ಹೌದಾ? ಡೈರೆಕ್ಟರ್ ಮಾತಾಡ್ತಾರೆ.
ಹಾ,
ಎಲ್ರಿಗೂ ನಮಸ್ಕಾರ. ಪ್ರೊಡ್ಯೂಸರ್ ಆದರೂ ನನಗೆ ಮಾತಾಡಕ್ ಬರಲ್ಲ, ಡೈರೆಕ್ಟರ್ ಆದರೂ ಮಾತಾಡಕ್ ಬರಲ್ಲ, ನಮ್ದೊಂದು ಹಿಂಸೆಗಳು. ಓಕೆ,
ಬರವಣಿಗೆ ಅಷ್ಟು ಸ್ಟ್ರಾಂಗು ಶಾರ್ಪ್ ಇರುತ್ತೆ, ಡೈಲಾಗ್ಸ್ ಎಲ್ಲ, ಮಾತಾಡಕ್ ಬರಲ್ಲ ಅಂದ್ರೆ.
ಹ್ಯಾಪಿ ಬರ್ತ್ಡೇ ಸರ್. ನಿಮ್ಮ ಹುಟ್ಟು ಹಬ್ಬದ ದಿನ ನಮ್ಮದು ಪ್ರೊಡಕ್ಷನ್ ಇಂದ ಈ ತರ ಒಂದು ಅವಕಾಶ ಸಿಕ್ಕಿರೋದು ತುಂಬಾ ಒಂದು ಹೃದಯವಂತಿಕೆ. ಅವ್ರ ಜೊತೆನೆ ನಾನು ಕಂಬೈಂಡ್ ಆಗಿ ಈ ತರ ಮಾಡಿದ್ದು ತುಂಬಾ ಖುಷಿಯಾಗಿದೆ. 100 ವರ್ಷ ಹೀಗೆ ಇರಿ, ಆದ್ರೂ ಲುಕ್ ಮಾತ್ರ ಹಿಂಗೆ ಇರಲಿ. Thank you sir. Hampi Pictures ಅಂದರೆ ನಾನು ಮತ್ತು ರಾಮಕೃಷ್ಣ, ಡಾಕ್ಟರ್ ಆನಂದ್ ಸರ್, ಫ್ರೆಂಡ್ಸ್ ಎಲ್ಲ ಸೇರಿ ಈ ಥರದ್ದು ಒಂದು ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಮುಖ್ಯ ಕಾರಣ ರಂಜಿನಿ. ರಂಜಿನಿ ನನಗೆ ಗೋಸ್ಟ್ ರೈಟರ್ ಆಗಿ ಅವರು ಗುರು ಶಿಷ್ಯರು ಮಾಡಿದ್ದಾರೆ, ಮತ್ತು ಕಾಟೇರನ್ನು ಬರೆದಿದ್ದಾರೆ. ಅಂದರೆ ನಮಗೂ ತರುಣ್ ಸರ್ಗೆ ಎಲ್ಲ ಅವರು ಒಂದು ಗೋಸ್ಟ್ ರೈಟರ್ ಆಗಿ ಅವಾಗ ಬಂದು ಅವ್ರದ್ದು ಏನೋ ಅನಿಸಿಕೆನ ಶೇರ್ ಮಾಡ್ತಾಯಿದ್ರು. ಅದಕ್ಕಿಂತ ಮುಂಚೆಗೆ ಅವರು ಒಂದು ಬುಕ್ಸ್ ಬರ್ದಿದ್ದೀನಿ ಸರ್ ಅಂತ ಕೊಟ್ಟರು. ಅವ್ರು ಇನ್ನೂ ಪ್ರಿಂಟ್ ಆಗಿರಲಿಲ್ಲ. ಅಯ್ಯೋ, ಇವ್ರು ಏನು ಬರೆದಿದ್ದಾರೆ ಏನು ಎತ್ತಾಗ ಅಂತ ನಾನು ಓದಿದೆ. ಸ್ವಲ್ಪ ಏನೋ ಆಸಕ್ತಿ, ಕತೆ ಡಬ್ಬಿ ತುಂಬ ಆಸಕ್ತಿ ಆಗಿತ್ತು. ಈ ಥರ ಬರೀತಾರೆ ಅಂತ ನನಗೆ, ಅಂದರೆ ಸಿನಿಮಾದಲ್ಲೇ ಅಷ್ಟೊಂದು ಐಡಿಯಾಸ್ ಸ್ವಲ್ಪ ಕೊಡ್ತಾ ಇದ್ರು, ಬಟ್ ಇಡೀ ಬುಕ್ ಬರೆಯೋಷ್ಟು ನನಗೆ ಖುಷಿ ಆಯಿತು. ಆಮೇಲೆ ಅವರು ಇನ್ನೊಂದು ಸ್ವೈಪ್ ರೈಟ್ ಅಂತ ಇನ್ನೊಂದು ಬುಕ್ ಬರೆದ್ರು. ಅದು ಆಲ್ಮೋಸ್ಟ್ ಸಿನಿಮಾ ಕಂಟೆಂಟ್ ಥರ ಇತ್ತು. ನಾನು ಹೇಳ್ದೆ, ನೆಕ್ಸ್ಟ್ ನೀವು ಫುಲ್ಲು ಒಂದು ಕತೆ ಬರೀಬೋದು ಅಂತ ಅವರು ಓದಿದ್ದು ಹೇಳಿದಾಗ ಅದನ್ನ ಸೀರಿಯಸ್ ತಗೊಂಡು ಮತ್ತೆ ನನಗೆ ಕತೆ ಹೇಳಿದ್ರು ಅವರು. ಸೊ ನನಗೆ ಅದು ಒಂದೇನೋ ಇಷ್ಟ ಆಯಿತು. ಆಮೇಲೆ ತರುಣ್ ಸರ್ ಹತ್ರ ಹೋದೆ. ತರುಣ್ ಸರ್ನು ನಾವು ಅಂದರೆ ಫಸ್ಟಿಗೆ ಏನು ಹೇಳ್ತಾರೆ ಅನ್ನೋ ಥರನೇ ಇದ್ವಿ. ಬಟ್ ತರುಣ್ ಸರ್ ಚೆನ್ನಾಗಿದೆ, ಇವ್ರು ಕಳಿಸಿದ ಮೇಲೆ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡ್ವಿ, ಇದೇನೋ ಚೆನ್ನಾಗಿದೆ ಅಲ್ವ, ಎಲ್ಲ ಕ್ಯಾರೆಕ್ಟರ್ಗಳು ಪಾತ್ರಗಳು ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ ಹಾಗೀಗ ಅಂತಂದಾಗ ಅವಾಗ ತರುಣ್ ಸರ್ನೇ ನಮ್ಮ ಮುಂದೆ ನಿಂತ್ಕೊಂಡು ಮತ್ತೆ ಪ್ರೇಮ್ ಸರ್ಗೆ ಅವ್ರ ಜೊತೆ ಮಾತಾಡೋದ್ರಿಂದ ಇಲ್ಲಿವರೆಗೂ ಎಲ್ಲ ಅವ್ರ ಬೆನ್ನೆಲುಬಾಗಿ ನಿಂತು ಮಾಡಿದರು. ಅಂದರೆ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗೆ ಅವರು ಒಂದು ನನ್ನ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ ಇದ್ರ ಮೂಲಕ ತರುಣ್ ಸರ್ಗೂ thanks ಹೇಳ್ತೀನಿ. ಇದು ಹಂಪಿ ಪಿಕ್ಚರ್ಸ್ ಹಾಕಕ್ಕೆ ಒಂದು ಸಾಧ್ಯ ಆಯಿತು. ಮೊದಲಿಂದ ಇಷ್ಟ ಇತ್ತು ನನಗೆ, ಯಾಕಂದರೆ ನನ್ನ ಗುರು ಸರ್ನು ನಾನು ಅವ್ರ ಜೊತೆನೇ ಇದು ಮಾಡೋದ್ರಿಂದ, ಅವರು ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರ್, ಸೊ ಅದೆರಡೂ ನೋಡ್ತಾ ಇದ್ದೆ. ಸೊ ನಾನು ಆ ಥರದ್ದು ಆಗಬೇಕು ಅನ್ನೋದು ಒಂದು ನಾನು ಗುರು ಸರ್ ಜೊತೆ ಇದ್ದಾಗ. ಸೊ thank you sir, ನೀವೇ ಇನ್ಸ್ಪಿರೇಷನ್ ಇಲ್ಲಿಂದ ಇದು ಮಾಡಿದ್ವಿ. ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ ನನಗೇನು ಪ್ರಾಬ್ಲಮ್ ಇಲ್ಲ, ನಮ್ಮ ಜಗದೀಶ್ ಗೌಡ. ನಾನು ತರುಣ್ ಸರ್ ಆಫೀಸ್ ಎಲ್ಲೇ ಹೋದಾಗ ನನಗೆ ಹೇಳೋದೇ, ಏ ನಿಮ್ಗೇನು ಜಗದೀಶ್ ಗೌಡ್ರೆ ಇಡೀ ಗಾಂಧಿನಗರ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಈ ನಾಳೆನೇ ರಿಲೀಸ್ ಮಾಡ್ಬೋದು ಅಂತ ತಮಾಷೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ ನಾವು ಗೌಡ್ರು ಅಷ್ಟು ಕ್ಲೋಸು. ಮತ್ತೆ ಕೃಷ್ಣ ಸಾರ್ಥಕ್ ಸರ್ ಇಂದ ಈ ಸಿನಿಮಾದಿಂದ ಫುಲ್ಲು ಯಾವುದೇ ಒಂದು ಬಡ್ಜೆಟ್ ಅದು ಇದೆಲ್ಲ ನಮ್ಮ ಕೃಷ್ಣ ಸಾರ್ಥಕ್ ಸರ್ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಯಾವುದಕ್ಕೂ RS ಗೌಡ್ರ ಜೊತೆಗೆ ಇಟ್ಕೊಂಡಿದ್ದೀನಿ ನಾನು ಎಂಡಿಗೆ. ಅಜಯ್ ರಾವ್ ಸರ್ ಥರ ನಾನು ಸರ್
ಸ್ಮಾರ್ಟ್ ಪ್ರೊಡ್ಯೂಸರ್ ನೀವು ಹಂಗಾದ್ರೆ ಇವಾಗ.
ಇಲ್ಲ, ಫಸ್ಟ್ ಇಸ್ಕೊಳ್ಳೋಣ ಸರ್, ಆಮೇಲೆ ಕೊಡೋಣ. ಅದಕ್ಕೆ thank you sir, ಬಂದು ಆಶೀರ್ವದಿಸಿದ್ದೀರಾ. ಕೊನೆಗೂ ಸ್ವಲ್ಪ ಹಂಗೆ ಇಟ್ಕೊಂಡಿರಿ ಸರ್. ಆಮೇಲೆ ನಮ್ಮ landlord producer Suraj sir, Satyaprakash sir ಬರೋಕ್ಕಾಗಲಿಲ್ಲ, ಸೂರಜ್ ಅವ್ರ ಮಗ ಸೂರಜ್ ಸರ್ ಬಂದಿದ್ದಾರೆ. ಸೊ ನನಗೆ ಎಷ್ಟೋ ಹೆಲ್ಪ್ ಆಯಿತು ನಮ್ಮ ಸೂರಜ್ ಸರ್ ಕಡೆಯಿಂದ. ಅವರು ದೊಡ್ಡ ದೊಡ್ಡ ಡೀಲ್ಗಳಿದ್ವಲ್ಲ ನಮ್ಮ ಲ್ಯಾಂಡ್ ಲಾರ್ಡು, ಇದು ಕಡಿಮೆದಲ್ಲಿ ಇಲ್ಲಿ ಕೆಳಗಿನ ಬೆಂಚಿಂದ ಎಲ್ಲ ಮಾಡಿಸ್ಕೊಟ್ರು. ಎಲ್ಲ ಡಿಪಾರ್ಟ್ಮೆಂಟಿಂದನೂ ಒಂದು ಇನ್ನೊಂದು ಮಾಡ್ತಿದ್ದಾರೆ, ನಮ್ಮ ಲ್ಯಾಂಡ್ ಲಾರ್ಡಿಗೆ ಕನ್ಸಿಡರ್ ಮಾಡ್ತಾರೋ ಎಲ್ಲ ಡೈವರ್ಟ್ ಆಗ್ತಾರೋ ಆ ಥರ ಭಯ ಇರುತ್ತೆ. ಬಟ್ ಆ ಥರ ಇಲ್ಲದೆ ಮಾಡಿ ನಾನು ಜೊತೆ ನಿಲ್ತೀನಿ ಅಂತಂದು ಎಲ್ಲ ಡಿಪಾರ್ಟ್ಮೆಂಟ್ಗಳು ಎಲ್ಲ ಮಾಡಿಕೊಟ್ರು. Thank you sir. ಆಮೇಲೆ ನಮ್ಮ ಟೆಕ್ನಿಷಿಯನ್ಸ್ ಕ್ಯಾಮರಾಮನ್ ಸುಧಾಕರ್, ಆಮೇಲೆ KM Prakash, Editor KM Prakash. ಆಮೇಲೆ ನನಗೆ ಈ ಸಿನಿಮಾದಲ್ಲಿ ರಂಜಿನಿ ಡೈರೆಕ್ಟರ್ ಆಗಿರೋದ್ರಿಂದ ತುಂಬ ಸ್ಟ್ರೆಂತ್ ಶ್ರೀಕಾಂತ್ ಅಂತ ನನ್ನ ಲ್ಯಾಂಡ್ ಲಾರ್ಡ್ ಡೈಲಾಗ್ ರೈಟರ್, ಇಲ್ಲಿ ಅವ್ರ ಜೊತೆಗಿದ್ದು ರಂಜಿನಿ ಜೊತೆ ಕೊಲಾಬ್ರೇಟ್ ಆಗಿ ತುಂಬ ರೈಟ್ ಹ್ಯಾಂಡ್ ಆಗಿ ಮಾಡಿದ್ದಾರೆ. Thank you Srikanth. ಇನ್ನು ನನ್ನ ಟೀಮ್ ಬೆಟಲಿಯನ್ ತುಂಬ ಹಾರ್ಡ್ ವರ್ಕ್ ಮಾಡಿದೆ. ಯಾಕಂದರೆ ಈ ಪ್ರೊಡಕ್ಷನ್ ಅಂದ್ರೆ ಡೈರೆಕ್ಟ್ರು ಬೇರೆ, ಪ್ರೊಡ್ಯೂಸರ್ ಖರ್ಚು ಮಾಡ್ಸೋದು ಬೇರೆ, ನಾವು ಅಂದಾಗ ನಮ್ಮದು ಬೇರೆ. ಇಡೀ ಅದಕ್ಕೆ ಡೈರೆಕ್ಷನ್ ಟೀಮ್ ಪ್ರೆಷರ್ ಬಂದಿತ್ತು. ಯುವ ಆಗಿರ್ಬೋದು, ಅವಿನಾಶ್, ಅನಂತ್, ನಾಗರಾಜ್, ಆಕರ್ಷಣ್, ದೇವರಾಜ್ ಎಲ್ಲರೂ ನನಗೆ ಒಂಥರ ಸ್ಟ್ರೆಂತ್ ಆಗಿ ನಿಂತಿದ್ರು. ಯಾಕಂದ್ರೆ ಅವರೇ ಎಲ್ಲ ಡೈರೆಕ್ಷನ್ ಕೆಲಸನೂ ಮಾಡಬೇಕು, ಬೇರೆ ಹಿಂದಿನ ಕೆಲಸನೂ ಮಾಡಬೇಕು. Thank you ಎಲ್ಲರಿಗೂ. ಆಮೇಲೆ ಸಂತೋಷ್ ನಮ್ಮ ಜೊತೆ ನಿಂತ್ಕೊಂಡು ನಮ್ಮ ಕೋ ಡೈರೆಕ್ಟರ್ ಸಂತೋಷ್ ಅವನು ಕೆಲಸ ಮಾಡಿದ್ದಾರೆ. ಅಷ್ಟೇ ಅನಿಸುತ್ತೆ. ಇನ್ನೇನಿದೆಯಾ ರಂಜಿನಿ ಅವರೇ?
ಅದವರು ಸಿನಿಮಾ ಬಗ್ಗೆ ಅವ್ರು ಮಾತಾಡ್ತಾರೆ.
ಹಾಂ, ಓಕೆ. ಲಾಸ್ಟ್ ಸಿನಿಮಾ ನನಗೆ ಇಷ್ಟವಾಗಿದ್ದೇನು ಅಂತಂದರೆ, ಒಂದು ನಾವು ಕತೆ ಬರೆದಾಗ ರಂಜಿನಿ ಅದೇ ನನಗೂ ತರುಣ್ ಸರ್ಗೆ ಎಲ್ಲರಿಗೂ ಇಷ್ಟ ಅಂದರೆ, ನಾವು ಒಂದು ಕತೆ ಕಮರ್ಷಿಯಲ್ ಬರುವಾಗ ಕಾಂಪ್ಲೆಕ್ಸ್ ವಿಲನ್ ಇರ್ತಾನೆ, ಅವಾಗ ನಮ್ಗೊಂದು ಡ್ರಾಮಾ ಶುರು ಆಗ್ಬಿಡುತ್ತೆ. ಇಲ್ಲಿ ಕ್ಯಾರೆಕ್ಟರ್ಗಳು ಅದ್ರದ್ದು ಜರ್ನಿ ಅವ್ರವರೇ ಒಂದು ಕಾಂಪ್ಲೆಕ್ಸ್. ಇದು ರಂಜಿನಿ ಅವರು ಈ ಕತೆಗಳಲ್ಲಿ ತಂದಿದ್ದು ತುಂಬಾ ನನಗೆ ಖುಷಿ ಆಯ್ತು. ಅಂದ್ರೆ ನಾವುಗಳು ಅದನ್ನು ಬರೆಯೋಕ್ಕಾಗಲ್ಲ, ನಾವು ಯಾವಾಗಲೂ ಡ್ರಾಮಾ ಬೇಕಂದ್ರೆ ಅಪೋನೆಂಟ್ ಯಾರೋ ಬರಬೇಕು. ಇಲ್ಲಿ ಅವರು ಯೋಚನೆಗಳು, ಅವ್ರ ನಿರ್ಧಾರಗಳು, ಅವ್ರ ಜರ್ನಿಗಳೇ ಅವ್ರಿಗೆ ಅವ್ರ ಇನ್ನೊಬ್ಬರಿಗೆ ತೊಂದರೆ ಆಗಿ ಅದರಿಂದ ಇದು ಈ ಡ್ರಾಮಾನ ತುಂಬಾ ಇದಾಗಿ, ಅಂದ್ರೆ ಪ್ರತಿ ಸೀನನ್ನು ಅವರು ಇದು ನಮ್ಮ ಮನೇಲಿ ನಡೆದಿರುತ್ತೆ, ಇಲ್ಲ ಯಾರೋ ಮನೆ ನೋಡಿರ್ತೀವಿ, ಅಷ್ಟು ಎಮೋಷ್ನಲ್ ಆಗಿ ತುಂಬಾ ಇದಾಗಿ ಕಾಮಿಕ್ ವೇ ಅಲ್ಲಿ ತುಂಬಾ ಟ್ರೈ ಮಾಡಿದ್ರು. ನಮಗೆ ತುಂಬಾ ಆಶ್ಚರ್ಯ ಆಗಿದ್ದು ಅವರು ಈ ಕತೆ ಒಂಥರ ಅವರು ಕಥೆಯಾಗಿ ಲೈನ್ ಆಗಿ ಹೇಳಿಲ್ಲ, ಒಂದು ಸ್ಕ್ರೀನ್ ಪ್ಲೇ ಆಗಿ ಹೇಳಿದ್ರು ಕೂಡ ಮತ್ತೆ ಒಂದು ವರ್ಷ ಅವ್ರನ್ನ ರೈಟ್ ರೀ ರೈಟ್ ರೀ ರೈಟ್ ಮಾಡಿಸಿ ಅದಕ್ಕೆ ತಗೊಂಬಂದು ಮಾಡಿಸಿದ್ವಿ. ಅಯ್ಯೋ ನನಗೆ ಹೋಪ್ ನಂದು ಒಳ್ಳೆ ಸಿನಿಮಾ ಅಂತೂ ನಾವು ಇಂಡಸ್ಟ್ರಿಗೆ ನಾವು ಹಂಪಿ ಪಿಕ್ಚರ್ ಮತ್ತು RK and AK ಮೂಲಕ ಕೊಡ್ತೀವಂತ ಒಂದು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Thank you, thank you.